ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಸನಗೌಡ ಪಾಟೀಲ್ yathnal ಬಿಜೆಪಿ ಪಾಲಿನ ಫೈರ್ ಬ್ರ್ಯಾಂಡ್. ಇವರ ಮಾತನ್ನ ಕೇಳ್ತಾ ಇದ್ರೆ ಒಮ್ಮೊಮ್ಮೆ ಇವರು ಬಿಜೆಪಿಯವರ ಕಾಂಗ್ರೆಸ್ನವರ ಅನ್ನೋ ಡೌಟ್ ಕಾಡೋದಕ್ಕೆ ಶುರುವಾಗುತ್ತೆ. ಯಾಕಂದರೆ ಬಿಜೆಪಿ ಶಾಸಕ yathnal ತಮ್ಮ ಎದುರಾಳಿ ಪಕ್ಷದವರನ್ನ ಬೈದಿದ್ದಕ್ಕಿಂತ ಸ್ವಪಕ್ಷದ ನಾಯಕರ ವಿರುದ್ಧ ಹೋರಾಟ ಮಾಡಿದ್ದೇ ಹೆಚ್ಚು. ಯಡಿಯೂರಪ್ಪ ಸಿಎಂ ಆದ ದಿನದಿಂದಲೂ yathnal ಸೆಟೆದು ನಿಂತಿದ್ರು. ಯಡಿಯೂರಪ್ಪರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸೋವರೆಗೆ ನೆಮ್ಮದಿಯಿಲ್ಲ ಅನ್ನೋ ರೇಂಜ್ನಲ್ಲಿ ಹೋದಲ್ಲಿ ಬಂದಲ್ಲಿ ಅಬ್ಬರಿಸ್ತಿದ್ರು. ತಮ್ಮ ಪಕ್ಷದ ನಾಯಕನೇ ಸಿಎಂ ಆದರೂ ಕೂಡ ತಮ್ಮ ಪಕ್ಷದ ವಿರುದ್ಧವೇ ಮಾತನಾಡ್ತಾ ಇದ್ರು. ಪಕ್ಷ ಅನ್ನೋದಕ್ಕಿಂತ ವ್ಯಕ್ತಿಗತವಾಗಿ ಹರಿಹಾಯ್ದಿದ್ರು. ಹೀಗಾಗಿಯೇ ಯಡಿಯೂರಪ್ಪ ಸಿಎಂ ಆಗಿದ್ದ ಇದ್ದಷ್ಟು ದಿನವೂ ಇವರ ಪಾಲಿಗೆ ಮಗ್ಗುಲ ಮುಳ್ಳಾಗಿ ಕಾಡಿದ್ರು. ಕೊನೆಗೆ vijayendra ರಾಜ್ಯಾಧ್ಯಕ್ಷರಾಗ್ತಾ ಇದ್ದಂತೆ yathnal ಅವರ ಮತ್ತೊಂದು ಸುತ್ತಿನ ಸಮರ ಶುರುವಾಗಿತ್ತು. ಅಪ್ಪ ಮಕ್ಕಳ ರಾಜಕೀಯಕ್ಕೆ ಬ್ರೇಕ್ ಹಾಕಲೇಬೇಕು ಅಂತ ಸ್ವಪಕ್ಷದ ವಿರುದ್ಧ ಸಿಡಿಗುಂಡು ಹಾರಿಸ್ತಿದ್ರು. ಇದು ಬಿಜೆಪಿಗೆ ದೊಡ್ಡ ತಲೆನೋವಾಗಿತ್ತು. ಬಿಜೆಪಿಯ ಸ್ಥಿತಿ ನೋಡಿ ಕಾಂಗ್ರೆಸ್ನವರು ಕೂಡ ಆಡ್ಕೊಳ್ಳುವಂತಾಗಿತ್ತು. ಆದ್ರೆ ಈಗ basanagoudapatilyatnal ಅವರ ಭಿನ್ನ ಮತದ ಕಾವು ದಿನದಿಂದ ದಿನಕ್ಕೆ ಕಮ್ಮಿ ಆಗ್ತಾ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಾಯಕರ ಸಲಹೆ ಮೇರೆಗೆ yathnal ಕದನ ವಿರಾಮ ಘೋಷಿಸಿದ್ದಾರೆ ಅನ್ನೋ ಮಾತುಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟು ಮಾಡಿ. ಆತ್ಮೀಯರೇ, ವಿಜಯೇಂದ್ರರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತ ಪಣ ತೊಟ್ಟಿದ್ದ yathnal ಆರಂಭದಲ್ಲಿ ಏಕಾಂಗಿ ಹೋರಾಟ ಮಾಡಿದ್ರು. ದಿನಗಳು ಉರುಳ್ತಾ ಇದ್ದಂತೆ ಬದಲಾದ ಪರಿಸ್ಥಿತಿಯಲ್ಲಿ ಬಿಜೆಪಿಯ ಹಲವು ಸಮಾನ ಮನಸ್ಕ ನಾಯಕರು yathnal ಜೊತೆಗೂಡಿದ್ರು. ಅದರಲ್ಲಿ ಪ್ರಮುಖವಾಗಿ ಬೆಳಗಾವಿಯ ಮಾಸ್ ಲೀಡರ್ ರಮೇಶ್ ಜಾರಕಿಹೊಳಿ, ಬೆಂಗಳೂರಿನ arvindlimbavali, ದಾವಣಗೆರೆಯ ಜಿಎಂ ಸಿದ್ದೇಶ್ವರ ಮತ್ತು ಸೊರಬದ ಕುಮಾರ್ ಬಂಗಾರಪ್ಪ. ಇದರ ಜೊತೆಗೆ ಹಲವು ನಾಯಕರು ಈ ಗುಂಪಲ್ಲಿ ಗುರುತಿಸಿಕೊಂಡಿದ್ರು. ಯಾವಾಗ yathnal ಬಣದ ಶಕ್ತಿ ಹೆಚ್ಚಾಯಿತು, ಭಿನ್ನಮತೀಯ ಚಟುವಟಿಕೆಯ ತೀವ್ರತೆ ಹೆಚ್ಚಾಯಿತು. ಆದರೆ ಯಾವಾಗ basanagoudapatilyatnal ಅವರಿಗೆ ಬಿಜೆಪಿಯ ಶಿಸ್ತು ಸಮಿತಿ ನೋಟಿಸ್ ಕೊಡ್ತೋ ಅಲ್ಲಿಗೆ ಇವರ ಚಟುವಟಿಕೆಗಳು ಕೂಡ ಕಮ್ಮಿ ಆಗೋದಕ್ಕೆ ಆರಂಭವಾಯಿತು. ಅಷ್ಟೇ ಅಲ್ಲ, yathnal ಕ್ಯಾಂಪಿನಲ್ಲಿ ಗುರುತಿಸಿಕೊಳ್ಳುತ್ತಿರುವವರ ಸಂಖ್ಯೆ ಕಡಿಮೆಯಾಗಲು ಶುರುವಾಯಿತು. ಆತ್ಮೀಯರೇ, ಚಾಂದ್ರಮಾನ ಯುಗಾದಿ ಮುಗಿದ ಬಳಿಕ ಮತ್ತೆ ನಮ್ಮ ಹೋರಾಟ ಆರಂಭವಾಗುತ್ತದೆ ಅಂತ yathnal ಹೇಳಿದ್ದಾರೆ. ಆದರೆ ಅವರ ಗುಂಪಲ್ಲಿ ಗುರುತಿಸಿಕೊಂಡಿರುವ ಹಲವು ನಾಯಕರು ಮತ್ತೆ ಈ ಕ್ಯಾಂಪ್ನಲ್ಲಿ ಕಾಣಿಸ್ಕೊಳ್ತಾರೋ ಅನ್ನೋ ಡೌಟ್ ಇದ್ದಂತಿದೆ. ಇದಕ್ಕೆ ಹಲವಾರು ಕಾರಣ ಇದೆ. yathnal ಬಣದ ಏನೇ ಸಭೆಗಳಿದ್ದರೂ ಅದು ಕುಮಾರ್ ಬಂಗಾರಪ್ಪ ಅವರ ಬೆಂಗಳೂರು ನಿವಾಸದಲ್ಲಿ ನಡೀತಾ ಇತ್ತು. ಅದ್ಯಾಕೋ ದೆಹಲಿಯಲ್ಲಿ ಸೋಮಣ್ಣ ಅವರ ಕಾರ್ಯಕ್ರಮದಲ್ಲಿ ಕುಮಾರ್ ಬಂಗಾರಪ್ಪ ಕಾಣಿಸ್ಕೊಂಡಿದ್ದೇ ಬಂತು.
ಅದಾದ ಬಳಿಕ ಅಷ್ಟಾಗಿ ಈ ಚಟುವಟಿಕೆಗಳಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಈ ಹಿಂದೆ yathnal ಅವರಿಗೆ ಶೋಕಾಸ್ ನೋಟಿಸ್ ಬಂದ ಬಳಿಕವೂ ಒಮ್ಮೆ ಅತೃಪ್ತ ನಾಯಕರುಗಳೆಲ್ಲ ಬೆಂಗಳೂರಲ್ಲಿ ಸಭೆ ಸೇರಿದ್ರು. ಆದರೆ ಈಗ ಮಾತ್ರ ಬಹುತೇಕ ತಂಡ ಹೊಡೆದಂತೆ ಕಾಣ್ತಾ ಇದೆ. ಯಾಕಂದ್ರೆ ಈಗಾಗಲೇ ಹಲವು ಜಿಲ್ಲೆಗಳ ಅಧ್ಯಕ್ಷರ ನೇಮಕವನ್ನು ಮಾಡಲಾಗಿದೆ. ಈ ವಿಷಯದಲ್ಲಿ vijayendra ಸ್ಪಷ್ಟವಾಗಿ ಮತ್ತೆ ಮೇಲುಗೈ ಸಾಧಿಸಿದ್ದಾರೆ. yathnal ಅವರ ಊರಾದ ವಿಜಯಪುರದಲ್ಲೂ ತಮ್ಮವರನ್ನೇ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆಯಂತೆ. ಕೆಲ ಮೂಲಗಳ ಪ್ರಕಾರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರು ಬಸನಗೌಡ ಪಾಟೀಲ್ yathnal ಅವರಲ್ಲಿ ಕ್ಲೋಸ್ ಡೋರ್ ಮೀಟಿಂಗ್ ನಡೆಸಿದ್ದಾರೆ. ಅವರ ಸೂಚನೆಯ ಮೇರೆಗೆ yathnal ಸದ್ಯ ಮೌನ ವಹಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಂಘ ಪರಿವಾರದ ಜೊತೆಗೆ ಉತ್ತಮ ಒಡನಾಟ ಹೊಂದಿರುವ arvindlimbavali ದೆಹಲಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನ ಭೇಟಿಯಾಗಿದ್ರು ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಅಮಿತ್ ಶಾರಿಂದ ಯಾವ ಭರವಸೆ ಸಿಕ್ಕಿದೆ ಅನ್ನೋ ವಿಚಾರದಲ್ಲಿ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಒಟ್ಟಾರೆ ಬಸವನಗೌಡ ಪಾಟೀಲ್ yathnal ಮತ್ತು ಅವರ ತಂಡದ ಹೋರಾಟದ ಕಾವು ಕಮ್ಮಿಯಾಗ್ತಾ ಇದೆ. ಇದರ ಜೊತೆಗೆ ಇವರೊಂದಿಗೆ ಇದ್ದ ಹಲವು ನಾಯಕರು ಅಷ್ಟಾಗಿ ಕಾಣಿಸ್ಕೊಳ್ತಾ ಇಲ್ಲ. ಹೀಗಾಗಿ ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ ಏಕಾಂಗಿ ಹೋರಾಟ ಆರಂಭಿಸಿದ್ದ ಬಸವನಗೌಡ ಪಾಟೀಲ್ yathnal ಮತ್ತೆ ಏಕಾಂಗಿಯಾಗ್ತಾ ಇದ್ದಾರಾ ಅನ್ನೋ ಚರ್ಚೆ ಶುರುವಾಗಿದೆ.